ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು ಮಾರ್ನಿಂಗು. ಲೆವೆನ್ ಓ ಕ್ಲಾಕ್ಗೆ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿ ದೀಪ ಹಚ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಕೂತಿರ್ತೀನಿ. ಆಮೇಲೆ ಮಳೆ ಬರ್ತಾಯಿತ್ತು. ಆಮೇಲೆ ಅಲ್ಲಿ ಐನೂರು ಲೈಟ್ ಸೆಟ್ ಎಲ್ಲ ಸೆಟ್ ಮಾಡ್ತಾಯಿದ್ರು. ಅದು ಸಾಯಂಕಾಲ ಮಹಾಮಂಗಳಾರತಿಗೆ ಅದನ್ನು ತೇರು ಎಳೀತಾರೆ, ಅದರಿಂದ ಟ್ರೈ ಮಾಡ್ತಾಯಿದ್ರು. ನಾನು ಟೆಂಪಲ್ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ಆಮೇಲೆ ನಾನು ಟಿಫನ್ ಮಾಡ್ಕೊಂಡು ಹೋಗಿರಲ್ಲ. ಆಮೇಲೆ ಮನೆಗೆ ಬಂದು ರೊಟ್ಟಿ ಹಾಕೋತಾ ಇರ್ತೀನಿ, ಅಕ್ಕಿ ರೊಟ್ಟಿ. ಹೆಂಚು ಅಂದರೆ ಹೆಂಚು ಕಾದಿ ಆಮೇಲೆ ರೊಟ್ಟಿ ಬಡಿದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಬರಲ್ಲ ರೊಟ್ಟಿ. ನನಗೆ ಇದು ತುಂಬ ಈಸಿ ಮೆಥಡು. ಏನಾದರೂ ಟಿಫನ್ ಮಾಡಿಲ್ಲ ಅಂದರೆ ಇದನ್ನು ಬೇಗ ಮಾಡ್ಕೋಬೋದು. ಈಸಿ ಮೆಥಡ್ ಇದು ನನಗೆ. ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ ರೊಟ್ಟಿ, ಮತ್ತು ಹೆಲ್ತಿ ಫುಡ್ ಇದು. ನಾನು ಇದು ಬರೀ ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಒಂದೊಂದು ಸತಿ ರಾಗಿ ಹಸಿಟ್ಟು ಮಿಕ್ಸ್ ಮಾಡಿ ರಾಗಿ ರೊಟ್ಟಿ ಹಾಕ್ಕೊತೀನಿ. ನೋಡಿ, ಅಕ್ಕಿ ರೊಟ್ಟಿಗೆ ಇದು ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿರ್ತೀನಿ, ಯಾಕಂದರೆ ಗುರುವಾರ ಅಲ್ವಾ, ಅದರಿಂದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಒಂದು, ಸಬ್ಸ್ಕ್ರೈಬ್ ಮಾಡಿ. Thank you.